ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿ ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ ಎರಡ್ ಸಾವಿರದ ಇಪ್ಪತ್ತರ ಒಂದು ಪಠ್ಯಪುಸ್ತಕದಲ್ಲಿ ನೋಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಪರಿವಿಡಿ ಕೊಟ್ಟಿದ್ದಾರೆ. ಓಕೆನಾ? ಇಲ್ಲಿ ಮೊದಲನೇ ಪಾಠ ಗದ್ಯ ಭಾಗದ ಮೊದಲನೇ ಪಾಠ ಯಾವುದು ಅಂದ್ರೆ ಮಗ್ಗದ ಸಾಹೇಬ. ಅದೇ ತರನಾಗಿ ಪದ್ಯ ಭಾಗದ ಮೊದಲನೇ ಒಂದು ಪದ್ಯ ನೋಡಿದ್ರೆ ಕನ್ನಡಿಗರ ತಾಯಿ ಮತ್ತು ಭಾರತೀಯತೆ ಎರಡನೇದು. ಈ ಒಂದು ಮೂರು ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ. ಅಭ್ಯಾಸದ ಬಗ್ಗೆ, ಪ್ರಶ್ನೋತ್ತರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ. ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೇನೆ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ವಿಡಿಯೋ ನೋಡ್ಬೋದು. ಅದೇ ತರನಾಗಿ ಎಂಟನೇ ತರಗತಿಗೆ ಸಂಬಂಧಪಟ್ಟಂತಹ ಸಮಾಜ ವಿಜ್ಞಾನ ಪ್ರಶ್ನೋತ್ತರಗಳನ್ನು ನಾನು ವಿಡಿಯೋ ಕೊಡ್ತಾ ಇದ್ದೀನಿ. ಇಲ್ಲಿ ಕಾಣ್ತಾ ಇದೆಯಾ? ಆ ವಿಡಿಯೋ ತೆಗೆದೀನಿ. ಅದರ ಒಂದು ಲಿಂಕ್ಗಳು ಕೂಡ ನಾನು ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೇನೆ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ವಿಡಿಯೋಗಳು ನೋಡ್ಬೋದು. ಹಾಗಾದ್ರೆ ಈ ಒಂದು ತರಗತಿಯಲ್ಲಿ ಏನ್ ತಿಳ್ಕೊಳ್ತಾ ಇದೀವಿ ಅಂದ್ರೆ ನೀರು ಕೊಡದ ನಾಡಿನಲ್ಲಿ ಎನ್ನುವಂತಹ ಒಂದು ಗದ್ಯ ಭಾಗ ಎರಡನೇದು ನೀರು ಕೊಡದ ನಾಡಿನಲ್ಲಿ ಈ ಒಂದು ಗದ್ಯ ಭಾಗದಲ್ಲಿರ್ತಕ್ಕಂಥ ಅಭ್ಯಾಸದ ಬಗ್ಗೆ ತಿಳಿತಾ ಹೋಗೋಣ. ರೈಟ್? ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟು ಆಯ್ತು. ಇಷ್ಟ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಓಕೆ, ಹಾಗಾದ್ರೆ ನೋಡಿ, ಎರಡನೇ ನೋಡಿ, ನೀರು ಕೊಡದ ನಾಡಿನಲ್ಲಿ ಅಂತಕ್ಕಂಥ ಗದ್ಯ ಭಾಗದ ಶೀರ್ಷಿಕೆ ಇದು. ಇದನ್ನ ಯಾರು ಬರೆದಿದ್ದಾರೆ ನೋಡಿದ್ರೆ ನೇಮಿಚಂದ್ರ ಅವರು. ಇಲ್ಲಿ ಕಾಣ್ತಾ ಇದೆ ಚಿತ್ರ ಅವರೇನೆ. ಓಕೆ, ಹಾಗಾದ್ರೆ ಈ ಒಂದು ಪಾಠದಲ್ಲಿ ಇರ್ತಕ್ಕಂಥ ಗದ್ಯ ಭಾಗದಲ್ಲಿ ಇರ್ತಕ್ಕಂಥ ಅಭ್ಯಾಸದ ಬಗ್ಗೆ ಒಂದಾಗಿ ತಿಳಿತಾ ಹೋಗೋಣ. ಓಕೆನಾ? ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ನೋಡಿ ಗದ್ಯ ಭಾಗ ಎರಡು ಅಂತಕ್ಕಂಥದ್ದು ಚಿಕ್ಕನೆ ಅಕ್ಷರದಲ್ಲಿ ಬರ್ರಿ. ನೀರು ಕೊಡದ ನಾಡಿನಲ್ಲಿ ಅಂತಕ್ಕಂಥದ್ದು ಪಾಠದ ಶೀರ್ಷಿಕೆಯನ್ನ, ಗದ್ಯ ಭಾಗದ ಶೀರ್ಷಿಕೆಯನ್ನ ದಪ್ಪನೆ ಅಕ್ಷರದಲ್ಲಿ ಬರ್ರಿ. ಅದಾದ ನಂತರ ಯಾವ ದಿನಾಂಕದಂದು ಈ ಒಂದು ಪಾಠ ಬರಿತಾ ಇರ್ತೀರ ಆ ದಿನಾಂಕವನ್ನ ಇಲ್ಲಿ ಮೆನ್ಷನ್ ಮಾಡಿ ಬರಿತಾ ಹೋಗಿ. ಓಕೆನಾ? ರೈಟ್. ಮೊದಲು ಅಭ್ಯಾಸ ಪ್ರಶ್ನೋತ್ತರ ಬರೆಯುವ ಮುಂಚೆ ನಾವೇನ್ ಮಾಡಬೇಕು, ಕೃತಿಕಾರರ ಪರಿಚಯ ಅಥವಾ ಕವಿ ಪರಿಚಯವನ್ನ ನಾವು ತಿಳ್ಕೊಬೇಕು. ಯಾರು ಬರೆದಿದ್ದಾರೆ, ಅವ್ರು ಏನೆಲ್ಲ ಸಾಧನೆ ಮಾಡಿದ್ದಾರೆ ಅಂತಕ್ಕಂಥ ನಾವು ತಿಳಿಬೇಕಾಗುತ್ತೆ ಮಕ್ಕಳೇ. ಓಕೆನಾ? ಹಾಗಾದ್ರೆ ಇಲ್ಲಿ ಕೃತಿಕಾರರ ಪರಿಚಯ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಕವಿ ನೋಡಿ ಯಾರು ಅಂದ್ರೆ ಶ್ರೀಮತಿ ನೇಮಿಚಂದ್ರ ಅವರು. ಈ ಚಿತ್ರ ಕಾಣ್ತಾ ಇದೆಯಾ? ಅವರೇನೆ. ಇವರ ಜನನ ಹದಿನಾರು ಜುಲೈ ಹತ್ತೊಂಬತ್ ನೂರ ಐವತ್ತೊಂಬತ್ತರಲ್ಲಿ ಆಯ್ತು ಅಂತಕ್ಕಂಥದ್ದು. ಜನ್ಮಸ್ಥಳ ನೋಡಿದ್ರೆ ಚಿತ್ರದುರ್ಗ ಅಂತಕ್ಕಂಥದ್ದು. ತಂದೆ ತಾಯಿ ಯಾರು ಅಂದ್ರೆ ತಂದೆ ಪ್ರೊಫೆಸರ್ ಜಿ ಗುಂಡಣ್ಣ ಅವರು, ತಾಯಿ ತಿಮ್ಮಕ್ಕ ಅವರು. ಅದೇ ತರನಾಗಿ ಇವರು ಪ್ರಮುಖ ಕೃತಿಗಳು ಬರೆದ, ಅನೇಕ ಕೃತಿಗಳು ಬರೆದ. ಅದರಲ್ಲಿ ಪ್ರಮುಖ ಕೃತಿಗಳು ಯಾವ್ಯಾವು ಇಲ್ಲಿ ನೋಡಿದಾರೆ, ಯದ್ವಶೇಮ್ ಅಂತಕ್ಕಂಥದ್ದು ಇದೊಂದು ಕಾದಂಬರಿ, ನಮ್ಮ ಕನಸುಗಳಲ್ಲಿ ನೀವಿದ್ದೀರಿ, ಮತ್ತೆ ಬರೆದ ಕತೆಗಳು, ಮತ್ತೆ ಬರೆದ ಕತೆಗಳು ಅಂದ್ರೆ ಇದು ಪ್ರವಾಸ ಕಥನಗಳು ಇವೆಲ್ಲ ಕೂಡ. ಓಕೆ, ಇವರೊಂದು ಸಾಧನೆಯನ್ನ ಗುರುತಿಸಿ ಅನೇಕ ಪ್ರಶಸ್ತಿಗಳು ಬಂದಿರತಕ್ಕಂಥದ್ದು. ಯಾವ ನೋಡಿ ನೋಡಿದಾರೆ ಇಲ್ಲಿ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಪ್ರಶಸ್ತಿ, ಇದು ಏನಂದ್ರೆ ಇನ್ನ ಪವಿತ್ರ ಕಣಿವೆ ಎಳೆದ ಕೃತಿಗೆ ಇದು ಸಂದಿರ್ತಕ್ಕಂಥದ್ದು. ಅದಾನಂತರ ನೃಪತುಂಗ ಪ್ರಶಸ್ತಿ, ಅತ್ತಿಮಬ್ಬೆ ಪ್ರಶಸ್ತಿ, ಇತರ ಪ್ರಶಸ್ತಿಗಳು ಇವರಿಗೆ ದೊರೆತವಂತ ತಿಳಿಬಹುದು. ಅದಾನಂತರ ಪ್ರಸ್ತುತ ಗದ್ಯ ಭಾಗ, ಈ ಒಂದು ಪ್ರಸ್ತುತ ಇರ್ತಕ್ಕಂಥ ಗದ್ಯ ಭಾಗವನ್ನು ಎದರಿಂದ ಆಯ್ಕೆ ಮಾಡಲಾಗಿದೆ ಅಂತ ನೋಡಿದರೆ ಬದುಕು ಬದಲಿಸಬಹುದು ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ ಅಂತಕ್ಕಂಥದ್ದು ಇಲ್ಲಿ ಈ ಕವಿ ಪರಿಚಯ ಬಗ್ಗೆ ಮೊದಲು ಬರಿಬೇಕಾಗುತ್ತೆ. ಹಾಗಾದ್ರೆ ಅಭ್ಯಾಸದ ಬಗ್ಗೆ ತಿಳ್ಕೊಂಡ್ವಾ.
ಇಲ್ಲಿ ನೋಡಿ ಮಕ್ಕಳೇ, ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಆ ರೀತಿ ಬರೆದು ಮೊದಲನೇ ಒಂದು ಪ್ರಶ್ನೆ, ಎಲ್ಲೆಲ್ಲಿ ನೀರು ಕೊಡುವ ಸಂಪ್ರದಾಯವಿಲ್ಲ, ಎಲ್ಲಿ ಕೊಡ್ತಕ್ಕಂಥ ಸಂಪ್ರದಾಯ ಇಲ್ಲ ಅಂತ ನೋಡಿದರೆ ಉತ್ತರ, ಯುರೋಪ್ನಲ್ಲಿ ಮತ್ತು ಅಮೆರಿಕಾದಲ್ಲಿ ನೀರು ಕೊಡುವ ಸಂಪ್ರದಾಯವಿಲ್ಲ ಅಂತಕ್ಕಂಥದ್ದು. ಎರಡನೇ ನೋಡಿ, ಮನೆಗೆ ಬಂದವರನ್ನು ಹೇಗೆ ಸತ್ಕರಿಸುವ ಸಂಪ್ರದಾಯ ನಮ್ಮಲ್ಲಿದೆ, ನಮ್ಮಲ್ಲಿ ಹೆಂಗಿದೆ ಸಂಪ್ರದಾಯ ಅಂತ ನೋಡಿದರೆ ಉತ್ತರ, ಮನೆಗೆ ಬಂದವರನ್ನು ನೀರು ತಂದು ಕೊಟ್ಟು ಉಪಚರಿಸುವ ಸಂಪ್ರದಾಯ ನಮ್ಮಲ್ಲಿದೆ ಅಂತಕ್ಕಂಥದ್ದು. ಓಕೆನಾ? ಮೂರನೇ ನೋಡಿ, ವಿದೇಶಗಳಲ್ಲಿ ನೀರಿಗಿಂತ ಅಗ್ಗವಾಗಿ ಸಿಗುವುದೇನು? ಏನ್ ಸಿಗ್ತದೆ ನೀರಿಗಿಂತ ಅಗ್ಗವಾಗಿ ಅಂದ್ರೆ? ಉತ್ತರ, ವಿದೇಶಗಳಲ್ಲಿ ನೀರಿಗಿಂತ ಅಗ್ಗವಾಗಿ ಅಗ್ಗವಾಗಿ ಕೋಲ ಸಿಗುತ್ತದೆ ಅಂತಕ್ಕಂಥದ್ದು. ಅಲ್ಲಿ ಏನ್ ಸಿಗುತ್ತೆ? ಕೋಲ ಅಂತಕ್ಕಂಥದ್ದು. ಓಕೆ, ನಾಲ್ಕನೇ ನೋಡಿ, ಭಾರತದಲ್ಲಿ ಇತ್ತೀಚೆಗೆ ಯಾವ ಹುನ್ನಾರ ನಡೆಯುತ್ತಿದೆ? ಎಂತ ಹುನ್ನಾರ ನಡೀತಾ ಇದೆ ಭಾರತದಲ್ಲಿ ಅಂದ್ರೆ? ಉತ್ತರ, ಭಾರತದಲ್ಲಿ ಇತ್ತೀಚೆಗೆ ಬಾಟಲಿಯ ನೀರನ್ನು ಕೊಂಡು ಕುಡಿಯುವ ಹುನ್ನಾರ ನಡೆಯುತ್ತಿದೆ ಅಂತಕ್ಕಂಥದ್ದು. ಐದನೇ ನೋಡಿ, ಸರ್ವರಿಗೂ ವೇದ್ಯವಾಗಿರುವ ಅಂಶಗಳಾವವು ಅಂತ ಕೇಳಿದ್ದಾರೆ. ಉತ್ತರ ನೋಡಿ, Mother's Day, Father's Day, Valentine's Day ಆಚರಿಸುವುದು, ಗಿಫ್ಟ್, ಗ್ರೀಟಿಂಗ್ ಕಾರ್ಡ್ ಕೊಡುವ ಹೊಸ ಹುನ್ನಾರ ಸರ್ವರಿಗೂ ವೇದ್ಯವಾಗಿರುವ ಅಂಶಗಳು ಅಂತಕ್ಕಂಥದ್ದು ಇಲ್ಲಿ ನೋಡ್ಬೋದು. ಓಕೆನಾ? ಆ ಅಂತ ನೋಡಿ, ಆರನೇದು ಇಲ್ಲಿ ನೋಡಿದರೆ, ಲೇಖಕಿಗೆ ಹೋಟೆಲ್ನಲ್ಲಿ ನಾಲ್ಕು ಲೋಟ ನೀರು ತಂದಿಟ್ಟಾಗ ಆದ ಅನುಭವವೇನು ಅಂತ ನೋಡಿದಾಗ ಉತ್ತರ, ಲೇಖಕಿಗೆ ಹೋಟೆಲ್ನಲ್ಲಿ ನಾಲ್ಕು ಲೋಟ ನೀರು ತಂದಿಟ್ಟಾಗ ಬರೀ ಬಾಯಲ್ಲದೆ ಮನಸ್ಸು ತಂಪಾಯಿತು ಅಂತಕ್ಕಂಥದ್ದು. ಹಾಗಾದ್ರೆ ಮುಂದೇನಿದೆ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಅಭ್ಯಾಸದಲ್ಲಿ ಮೊದಲು ತಿಳ್ಕೊಂಡ್ವಿ. ಆ ಅಂತ ಎರಡು ನೋಡಿದ್ರೆ ಇಲ್ಲಿ ಆ ಕೊಟ್ಟಿದ್ದಾರೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಇವೆಲ್ಲವೂ ಕೂಡ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸ್ತವೆ ಇವು ಒಂದು ಐದು ಪ್ರಶ್ನೆಗೆ. ಓಕೆ, ಇಲ್ಲಿ ನೋಡಿ, ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ. ಓಕೆನಾ? ಮೊದಲನೇ ನೋಡಿ, ವಿದೇಶಗಳಲ್ಲಿ ಬಾಯಾರಿಕೆಗೆ ಧಾರಾಳವಾಗಿ ಏನೇನು ದೊರೆಯುವು ಅಂತ ನೋಡಿದಾಗ ಉತ್ತರ, ಏನೇನು ದೊರೀತವೆ ಅಲ್ಲಿ ಅಂದ್ರೆ ವಿದೇಶಗಳಲ್ಲಿ ಬಾಯಾರಿಕೆಗೆ ಕೋಲಾಗಳು, ಫ್ರೆಂಚ್ ವೈನ್, ಬಿಯರ್ ಬಾಟಲಿಗಳಲ್ಲಿ ಹಣ್ಣಿನ ರಸ ಧಾರಾಳವಾಗಿ ದೊರೆಯುವವು ಅಂತಕ್ಕಂಥದ್ದು. ಎರಡನೇ ನೋಡಿ, ಗುರುದ್ವಾರಗಳ ಬಳಿ ಸ್ವಯಂ ಸೇವಕರು ಏನು ಮಾಡ್ತಿದ್ರು ಅಂತ ನೋಡಿದಾಗ ಉತ್ತರ ನೋಡಿ, ಗುರುದ್ವಾರಗಳ ಬಳಿ ಸ್ವಯಂ ಸೇವಕರು ನೀರಿನ ದೊಡ್ಡ ಕೊಳಾಯಿ ಹಿಡಿದು ನಿಲ್ಲಿಸಿದ ಆಟೋ, ಬಸ್ಸು ಹಾಗೂ ದಾರಿ ಹೋಕರಿಗೆ ಕುಡಿಯಲು ನೀರು ತುಂಬಿ ಕೊಡುತ್ತಿದ್ದರು ಅಂತಕ್ಕಂಥದ್ದು. ಓಕೆ, ಮೂರನೇ ನೋಡಿ, ಕೋಲಾದ ಆಸೆಯಿಂದ ನಾವು ಏನೆಲ್ಲವನ್ನು ತೊರೆಯುತ್ತಿದ್ದೇವೆ, ಏನೆಲ್ಲ ತೊರೆಯುತ್ತಾ ಇದೀವಿ ಅಂದ್ರೆ ಉತ್ತರ, ಕೋಲಾದ ಆಸೆಯಿಂದ ನಾವು ಎಳನೀರು, ಮಜ್ಜಿಗೆ, ಪಾನಕ, ಕಬ್ಬಿನ ಹಾಲು, ತಾಜಾ ಹಣ್ಣಿನ ರಸ ಎಲ್ಲವನ್ನು ತೊರೆಯುತ್ತಿದ್ದೇವೆ ಅಂತಕ್ಕಂಥದ್ದು. ಓಕೆ, ನಾಲ್ಕನೇ ನೋಡಿ, ನಾಗರಿಕತೆಯ ದೊಡ್ಡ ಅನಾಹುತಗಳಾಗಿ ಕಾಣಿಸಿಕೊಳ್ಳುತ್ತಿರುವ ಆಚರಣೆಗಳಾವು ಅಂತ ಕೇಳಿದ್ರೆ ಓಕೆನಾ, ಉತ್ತರ ನೋಡಿ, ಫಾದರ್ಸ್ ಡೇ, ಮದರ್ಸ್ ಡೇ ಆಚರಿಸುವುದು ದೊಡ್ಡ ಅನಾಹುತಗಳಾಗಿ ಕಾಣಿಸಿಕೊಳ್ಳುತ್ತಿವೆ. ಈ ಹೊಸ ಹೊಸ ದಿನಗಳೆಲ್ಲ ಉಕ್ಕಿದ ಪ್ರೀತಿಯ ದ್ಯೋತಕವಲ್ಲ, ಗಿಫ್ಟ್, ಗ್ರೀಟಿಂಗ್ ಕಾರ್ಡ್ ಮಾರುವ ಹೊಸ ಹುನ್ನಾರಗಳೆಂಬುದು ತಿಳಿದಿದೆ ಅಂತಕ್ಕಂಥದ್ದು. ಓಕೆ, ಐದನೇ ನೋಡಿ, ಜನಪ್ರಿಯ ಹೋಟೆಲಿನ ಮಾಲೀಕನಿಗೆ ತಂಪು ಪಾನೀಯ ಕಂಪನಿ ಹೇಳಿದ್ದೇನು ಅಂತಂದ್ರಿನ ಉತ್ತರ, ಜನಪ್ರಿಯ ಹೋಟೆಲಿನ ಮಾಲೀಕನಿಗೆ ತಂಪು ಪಾನೀಯ ಕಂಪನಿಯೊಂದು ಸಂಪರ್ಕಿಸಿ ನೀವು ಗ್ರಾಹಕರಿಗೆ ಬಂದೊಡನೆ ನೀರು ಕೊಡುವುದನ್ನು ನಿಲ್ಲಿಸಿದ್ರೆ ಇಷ್ಟು ಹಣ ಕೊಡುವುದಾಗಿ ಹೇಳಿತ್ತು ಅಂತಕ್ಕಂಥದ್ದು. ಓಕೆನಾ, ಪೂರ್ಣ ವಿರಾಮ, ಫುಲ್ ಸ್ಟಾಪ್ ಲಾಸ್ಟ್ಗೆ. ಇಲ್ಲಿ ಈ ಕೊಟ್ಟಿರುವ ಪ್ರಶ್ನೆಗಳಿಗೆ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಮೊದಲನೇ ನೋಡಿ, ದುಡ್ಡಿಲ್ಲದೆ ಕುಡಿಯಬಲ್ಲ ನೀರು ಸಿಗುತ್ತಿದ್ದ ಕಾಲದ ಬಗ್ಗೆ ಲೇಖಕರ ಅಭಿಪ್ರಾಯವೇನು ಅಂತ ಕೇಳಿದ್ರೆ ಉತ್ತರ, ನಮ್ಮಲ್ಲಿ ಅಂದು ರೈಲು ನಿಲ್ದಾಣಗಳಲ್ಲಿ, ಬಸ್ಸು ನಿಲ್ದಾಣಗಳಲ್ಲಿ, ವಿಮಾನ ನಿಲ್ದಾಣಗಳಲ್ಲಿ ದುಡ್ಡಿಲ್ಲದೆ ಕುಡಿಯಬಲ್ಲ ನೀರನ್ನು ಇರಿಸುತ್ತಿದ್ರು. ಬಾಯಾರಿಕೆಯಾದಾಗ ಅಂದು ಹೋಟೆಲ್ ಒಂದಕ್ಕೆ ಹೋಗಿ ನೀರು ಮಾತ್ರ ಕುಡಿದು ಬರಬಹುದಾಗಿತ್ತು. ಮನೆಯ ಹೊರಗೆ ಕಾಂಪೌಂಡ್ ಗೋಡೆಗೆ ಸಣ್ಣ ತೊಟ್ಟಿ ಇಟ್ಟು ದನ ಕರುಗಳು ಕುಡಿದು ಹೋಗ್ಲಿ ಎಂದು ನೀರು ತುಂಬಿಡುತ್ತಿದ್ದ ಬಾಲ್ಯದ ದಿನಗಳು ನನಗಿನ್ನೂ ನೆನಪಿವೆ. ದಿಲ್ಲಿಯಲ್ಲಿ ಯಾರೋ ಪುಣ್ಯಾತ್ಮರು ದೊಡ್ಡ ಮಣ್ಣಿನ ಮಡಿಕೆಯಲ್ಲಿ ನೀರು ತುಂಬಿಟ್ಟಿದ್ದರು. ಅನೇಕ ಗುರುದ್ವಾರಗಳ ಬಳಿ ಸ್ವಯಂ ಸೇವಕರು ನೀರಿನ ದೊಡ್ಡ ಕೊಳಾಯಿ ಹಿಡಿದು ನಿಲ್ಲಿಸಿದ ಆಟೋ, ಬಸ್ಸು ಹಾಗೂ ದಾರಿ ಹೋಕರಿಗೆಲ್ಲ ನೀರು ತುಂಬಿ ತುಂಬಿ ಕುಡಿಸುತ್ತಿದ್ದರು ಎಂದು ದುಡ್ಡಿಲ್ಲದೆ ಕುಡಿಯಬಲ್ಲ ನೀರು ಸಿಗುತ್ತಿದ್ದ ಕಾಲದ ಬಗ್ಗೆ ಲೇಖಕರು ಅಭಿಪ್ರಾಯ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು, ಅಭಿಪ್ರಾಯ ಪಟ್ಟಿದ್ದಾರೆ ಅಂತಕ್ಕಂಥದ್ದು. ಓಕೆನಾ? ಎರಡನೇ ನೋಡಿ, ಕಂಪನಿಗಳು ಅಪ್ಪಟ ಅಗತ್ಯವಾದ ವಸ್ತುಗಳನ್ನು ಇವಿಲ್ಲದೆ ಬದುಕಿಲ್ಲ ಎಂಬಂತೆ ಹೇಗೆ ಬಿಂಬಿಸುತ್ತಿವೆ ಅಂತ ನೋಡಿದ್ರೆ ಉತ್ತರ ನೋಡಿ. ಉತ್ತರ ನೋಡಿ, ನಮ್ಮ ಭಾರತೀಯ ಸಂಸ್ಕೃತಿಯ ಬುನಾದಿಯನ್ನು, ಜೀವನ ಶೈಲಿಯನ್ನು, ನಂಬಿಕೆಗಳನ್ನು, ಮೌಲ್ಯಗಳನ್ನು, ಸಾಂಸ್ಕೃತಿಕ ಸಂಸ್ಕೃತಿಯ ಬುನಾದಿಯನ್ನು ಅಲಗಾಡಿಸುವ ಕೊಳ್ಳುಬಾಕತನ ಸೃಷ್ಟಿಯಾಗಿದೆ ಅಂದುಕೊಂಡ ಒಂದು ವಸ್ತುವನ್ನು ಬದುಕಿಡೀ ಬಳಸುವ ಪರಿಪಾಠವಿತ್ತು. ಇಂದು ಶಾಲೆಯಲ್ಲಿಯೇ ಬೈಕು ಬೇಕು ಎನ್ನುವ ಮತ್ತು ಇಂತಹುದೇ ಬ್ರ್ಯಾಂಡಿನ ಶೂ ಬೇಕು ಎನ್ನುವ ಮಕ್ಕಳಿದ್ದಾರೆ. ಅಗತ್ಯಗಳಲ್ಲಿ ನಡೆದು ಹೋಗುತ್ತಿದ್ದ ಬದುಕು ಇಂದು ಬೇಕುಗಳ ಬಲೆಗೆ ಬಿದ್ದಿದೆ ಅಂತಕ್ಕಂಥದ್ದು. ಮುಂದೆ ನೋಡ್ತೋಣ.
ಬೇಕುಗಳನ್ನು ಅಗತ್ಯಗಳಾಗಿ ಹಾಗೂ ಅಗತ್ಯಗಳಾಗಿ ಬಲು ಜಾಣತನದಿಂದ ಬದಲಿಸುವ ಜಾಹೀರಾತುಗಳು ಮತ್ತೆ ಮತ್ತೆ ಬಿತ್ತರಿಸುತ್ತವೆ. ಕಂಪನಿಗಳು ಆರಾಮ ಐಷಾರಾಮದ ಅಪ್ಪಟ ಅನಗತ್ಯದ ವಸ್ತುಗಳನ್ನು ಇವಿಲ್ಲದೆ ಬದುಕಿಲ್ಲ ಎಂಬಂತೆ ಬಿತ್ತರಿಸುತ್ತವೆ ಅಥವಾ ಬಿಂಬಿಸುತ್ತಾರೆ ಅಂತಕ್ಕಂಥದ್ದು. ಡಿಯೋಡ್ರೆಂಟ್ ಹಾಕಿಕೊಳ್ಳದೆ ಇದ್ದರೆ ತಾನು ನಾತ ಬಡಿಯುತ್ತೇನೆ ಎಂಬಷ್ಟು ಕೀಳರಿಮೆಯನ್ನು ಕಂಪನಿಗಳು ಹುಟ್ಟಿಸಬಲ್ಲವು. ಕೊನೆಗೆ ಎಲ್ಲವೂ ನಮ್ಮನ್ನು ಕೊಳ್ಳುವಂತೆ ಪ್ರೇರೇಪಿಸುತ್ತವೆ ಅಂತಕ್ಕಂಥದ್ದು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಮೂರನೇದು ಕೊಟ್ಟಿದ್ದಾರೆ, ಲೇಖಕಿ ಲೇಖಕಿಗೆ ಬೆಂಗಳೂರಿನಲ್ಲಿ ನೀರು ಕೊಡದ ಸಂಸ್ಕೃತಿಯ ಬಗ್ಗೆ ಆದ ಅನುಭವವನ್ನು ಬರೆಯಿರಿ ಅಂತ ಕೇಳಿದ್ರೆ ಉತ್ತರ ನೋಡಿ, ಲೇಖಕಿಗೆ ಬೆಂಗಳೂರಿನಲ್ಲಿ ಮಹಾತ್ಮ ಗಾಂಧಿ ರಸ್ತೆಯ ಬಾಂಬೆ ಬಜಾರ್ ಎದುರಿನ ಪುಟ್ಟ ಜಾಯಿಂಟ್ ನಲ್ಲಿ ಲೇಖಕಿ ಮತ್ತು ಅವರ ಮಗಳು ಕುಳಿತಿದ್ದರು. ಅಲ್ಲಿ ನೀರು ತಂದಿಡಲಿಲ್ಲ. ಅವರ ಐಸ್ ಕ್ರೀಮ್ ತಿಂದು ಅವರು ಅವರ ಐಸ್ ಕ್ರೀಮ್ ತಿಂದು ನೀರು ಬೇಕು ಎಂದು ಹೇಳಿದರು. ಅದಕ್ಕೆ ವೇಟರ್ ಮಿನರಲ್ ವಾಟರ್ ಬೇಕಾ ಎಂದು ಪ್ರಶ್ನಿಸಿದನು. ಅದಕ್ಕೆ ಅದಕ್ಕೆ ಲೇಖಕಿಯು ಇಲ್ಲಪ್ಪ, ಸಾಮಾನ್ಯ ನೀರು ಎಂದರು. ಹೋದ ವೇಟರ್ ಹದಿನೈದು ನಿಮಿಷ ಕಾದರೂ ಬರಲೇ ಇಲ್ಲ. ಕಾದು ಕಾದು ಸುಸ್ತಾಗಿ ಕೊನೆಗೆ ಬಿಲ್ಲು ಕೊಟ್ಟು ಹೊರ ಬಂದ್ರು. ಅದೇ ವೇಟರ್ ಪುಟ್ಟ ಪುಟ್ಟ ಬಾಟಲಿಗಳಲ್ಲಿ ಮಿನರಲ್ ವಾಟರ್ಗಳನ್ನು ಬೇರೆ ಬೇರೆ ಮೇಜಿಗೆ ಸರಬರಾಜು ಮಾಡುತ್ತಿದ್ದು ಕಂಡು ಬಂತು ಅಂತಕ್ಕಂಥದ್ದು. ಓಕೆನಾ? ರೈಟ್, ಮುಂದಿನ ನೋಡ್ತೋಣ. ಇಲ್ಲಿ ನೋಡಿ ಕೊಟ್ಟಿದ್ದಾರೆ, ಈ ಅಲ್ಲಿ ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಂದ್ರೆ ಖಾಲಿ ಬಿಟ್ಟ ಜಾಗಗಳನ್ನು ಸೂಕ್ತ ಉತ್ತರಗಳಿಂದ ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ. ಹೌದಾ? ಮೊದಲನೇ ನೋಡಿ, ಭಾರತದಿಂದ ಹೊರಗೆ ಕಾಲಿಟ್ಟರೆ ಉಳಿದೆಲ್ಲವೂ ಏನಂದ್ರೆ ಇನ್ನ ನೀರು ಕೊಡದ ನೋಡಿ, ನೀರು ಕೊಡದ ನಾಡುಗಳು ಅಂತಕ್ಕಂಥದ್ದು. ಓಕೆ, ಎರಡನೇ ನೋಡಿ, ಈ ದೇಶಗಳಲ್ಲಿ ಮನೆಯ ಡ್ಯಾಶ್ ಅಲ್ಲಿ ಬರುವ ನೀರನ್ನು ಕುಡಿಯುವುದಿಲ್ಲ ಅಂತಕ್ಕಂಥದ್ದು. ಯಾವ ನೀರಂದ್ರೆ ನಲ್ಲಿ, ನಲ್ಲಿಯಲ್ಲಿ ಬರ್ತಕ್ಕಂಥ ನೀರು ಕುಡಿಯೋದಿಲ್ಲ ಅಂತಕ್ಕಂಥದ್ದು. ಆ ಅಂತ ನೋಡಿ, ಮೂರನೇದು ಗ್ರೀಟಿಂಗ್ಸ್ ಕಾರ್ಡ್ ಮಾರು ಹೊಸ ಡ್ಯಾಶ್ ಗಳೆಂದು ಸರ್ವರಿಗೂ ವೇದ್ಯವಾಗಿದೆ ಅಂತಕ್ಕಂಥದ್ದು. ಎಂತದಂದ್ರಿನ ಹುನ್ನಾರ, ಹುನ್ನಾರ ಅಂತಕ್ಕಂಥದ್ದು. ಓಕೆ, ಆ ನಂತರ ನಾಲ್ಕನೇದು ಸ್ಯಾಂಡ್ವಿಚ್ ಬರ್ಗರ್ ಜೊತೆಗೆ ದೊಡ್ಡ ಗಾತ್ರದ ಡ್ಯಾಶ್ ನೀಡುತ್ತಾರೆ. ಏನ್ ಕೊಡ್ತಾರೆ ಅಂದ್ರೆ ಕೋಲ ಕೊಡ್ತಾರೆ, ಕೋಲ ಅಂತಕ್ಕಂಥದ್ದು. Okay, right. ಅದ ಅಂತ ನೋಡಿ, ಇಲ್ಲಿ ಅಭ್ಯಾಸ ಚಟುವಟಿಕೆ ಇದೆ. ಅಭ್ಯಾಸ ಚಟುವಟಿಕೆಯಲ್ಲಿ ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದೆ. ಮೊದಲನೇ ನೋಡಿ, ಗುಣಿತಾಕ್ಷರ ಎಂದರೇನು ಅಂತ ಬರೆದಾಗ ಉತ್ತರ ನೋಡಿ, ವ್ಯಂಜನಕ್ಕೆ ಸ್ವರ ಸೇರಿದಾಗ ಆಗುವ ಅಕ್ಷರವೇ ಗುಣಿತಾಕ್ಷರ ಅಂತಕ್ಕಂಥದ್ದು. ಓಕೆ ನಮ್ಮ ಮಕ್ಕಳೇ, ಇಲ್ಲಿ ಹಾಕಿದೆ ನೋಡಿ ಬ್ರಾಕೆಟ್. ಓಕೆ, ಆ ನಂತರ ಎರಡನೇ ನೋಡಿ, ಸಂಯುಕ್ತಾಕ್ಷರ ಎಂದರೇನು, ಉದಾಹರಣೆ ನೀಡಿ ಅಂತ ಹೇಳಿದ್ರೆ. ಓಕೆ, ಓಕೆ, ಇಲ್ಲಿ ನೋಡಿ ಉತ್ತರಕ್ಕೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರವೇ ಸಂಯುಕ್ತಾಕ್ಷರ. ಓಕೆನಾ? ಇದನ್ನು ದ್ವಿತ್ಯಾಕ್ಷರ, ಒತ್ತಕ್ಷರ ಎಂತಲೂ ಕರೆಯುತ್ತಾರೆ ಅಂತ ಬರ್ದು, ಉದಾಹರಣೆಗೆ ಅಪ್ಪ, ಅಮ್ಮ, ಅಸ್ತ್ರ, ಹೀಗೆ ಅನೇಕ ಉದಾಹರಣೆಗಳು ಕೊಡ್ತಾ ಹೋಗ್ಬೋದು. ಓಕೆ, ಮೂರನೇ ನೋಡಿ, ದೇಶೀಯ ಮತ್ತು ಅನ್ಯ ದೇಶೀಯ ಪದಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದಾರೆ. ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ದೇಶೀಯ ಪದಗಳು ಕೇಳಿದಾರೆ ಮೊದಲು. ಓಕೆನಾ? ಇಲ್ಲಿ ನೋಡಿ, ಸಂಖ್ಯಾ ಪದಗಳು ಹೇಳಿದ್ದಾರೆ. ಇಲ್ಲಿ ಒಂದರಿಂದ ಒಂಬತ್ ಒಂಬೈನೂರು ತೊಂಬತ್ತೊಂಬತ್ತರವರೆಗೆ ಅಂತಕ್ಕಂಥದ್ದೆಯಲ್ಲ, ಇದು ಕೂಡ ಸಂಖ್ಯಾ ಪದದಲ್ಲಿ ಇದು ದೇಶೀಯ ಪದನೇ. ದೇಹದ ಬಗ್ಗೆ, ದೇಹದ ಅಂಗಗಳ ಬಗ್ಗೆ ನೋಡಿದರೆ, ಹೆಸರುಗಳ ಬಗ್ಗೆ ನೋಡಿದರೆ ಕೈ, ಕಾಲು, ಬಾಯಿ ಇತ್ಯಾದಿ ಇದೆಲ್ಲ ದೇಶೀಯ ಪದಗಳೇ. ವಿಭಕ್ತಿ ಪ್ರತ್ಯಯಗಳು ಮತ್ತು ಬಂಧುವಾಚಕಗಳ ಬಗ್ಗೆ ನೋಡಿದರೆ, ಇಲ್ಲಿ ಬಂಧುವಾಚಕ ಪದಗಳ ಬಗ್ಗೆ ನೋಡಿದರೆ ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ, ಚಿಕ್ಕಪ್ಪ, ಅಣ್ಣ ಇತ್ಯಾದಿ ಪದಗಳು ದೇಶೀಯ ಪದದಿಂದ ಬಂದಿರತಕ್ಕಂಥದ್ದು ಅಂತ ಇಲ್ಲಿ ನೋಡ್ಬೋದು. ಅದ ನಂತರ ಇಲ್ಲಿ ನೋಡಿ ಎರಡನೇದು ಕೊಟ್ಟಿದ್ದಾರೆ. ಅಲ್ಲಿ ಕೇಳಿದ್ರೆ, ಪ್ರಶ್ನೆ ಕೇಳಿದ್ರೆ ಅನ್ಯ ದೇಶೀಯ ಪದಗಳಂದ್ರೆ ಅನ್ಯ ದೇಶೀಯ ಪದಗಳಂತ ಬರೆದು ಕನ್ನಡದಲ್ಲಿ ಬಳಕೆಯಾಗುತ್ತಿರುವ ಅರ್ಜಿ, ಕಚೇರಿ, ಕಾರ್ಖಾನೆ ಮುಂತಾದವು. ಹಿಂದೂಸ್ತಾನಿ ಭಾಷೆಯಿಂದ ಪದಗಳು ಕೋರ್ಟು, ಬ್ಯಾಂಕು, ಹಾರ್ಮೋನಿಯಂ, ಹೋಟೆಲು ಅಂತಕ್ಕಂಥದ್ದು. ಓಕೆ, ಅನಂತರ ಆಂಗ್ಲ ಭಾಷೆಯಿಂದ ಪದಗಳು ಅಲಮಾರು, ಸಾಬೂನು, ಮೇಜು ಮುಂತಾದವು. ಹೀಗೆ ಅನೇಕ ಭಾಷೆಗಳಿಗೆ ಅನ್ಯ ಭಾಷೆ ಪದಗಳು ಬಂದಿರತಕ್ಕಂಥದ್ದು ನಾವು ನೋಡ್ಬೋದು. ಓಕೆನಾ? ಓಕೆ, ಕನ್ನಡದಲ್ಲಿರುವ ಯಾವುದಾದ್ರೂ ಐದು ತದ್ಭವ ಪದಗಳನ್ನು ಪದಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದರೆ. ಓಕೆ, ಉತ್ತರ ನೋಡಿ, ಜೋಗಿ, ಹರುಷ, ಸಸಿ, ದಿಕ್ಕು, ಆಗಸ, ಕರ್ತರ, ಬಿಜ್ಜೆ ಅಂತಕ್ಕಂಥದ್ದು. ಇವೆಲ್ಲ ಕೂಡ ಕನ್ನಡದ ಯಾವ್ದು ಇಲ್ಲಿ ಐದು ತದ್ಭವ ಪದಗಳು ಅಂತ ಹೇಳಿ ತಿಳಿಸ್ತಾ ಇದ್ದೀನಿ. ಓಕೆನಾ? ಓಕೆ, ಇಲ್ಲಿ ನೋಡಿ, ಆ ಪ್ರಾಯೋಗಿಕ ಭಾಷಾಭ್ಯಾಸ ಅಂತ ಕೊಟ್ಟಿದ್ದಾರೆ. ಮೊದಲನೇ ಕೊಟ್ಟಿದ್ದಾರೆ ನೋಡಿ, ಕೊಟ್ಟಿರುವ ಪದಗಳಲ್ಲಿರುವ ಗುಣಿತಾಕ್ಷರಗಳನ್ನು ಪ್ರತ್ಯೇಕಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಇಲ್ಲ, ಪ್ರತ್ಯೇಕಿಸಿ ಬರೆಯೋದು ನಾನು ತೋರಿಸ್ತಾ ಹೋಗ್ತೇನೆ. ಇಲ್ಲಿ ನೋಡಿ, ಆ ಪ್ರಾಯೋಗಿಕ ಭಾಷಾಭ್ಯಾಸ ಮೊದಲನೇ ನೋಡಿ, ಕೊಟ್ಟಿರುವ ಪದಗಳಲ್ಲಿರುವ ಗುಣಿತಾಕ್ಷರಗಳನ್ನು ಪ್ರತ್ಯೇಕಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಮೊದಲನೇ ಹೋಟೆಲ್ ಅಂತಕ್ಕಂಥದ್ದು. ಹೋನಲ್ಲಿ ಏನ್ ಕೂಡಿರ್ತಕ್ಕಂಥದ್ದು ಅಂದ್ರಿನ ಹ ಮತ್ತೆ ಓ ಅಂತ ಕೂಡಿದೆ, ಅವಾಗ ಓ ಆಗ್ಲಿಕ್ಕೆ ಸಾಧ್ಯ. ಓಕೆನಾ? ಟೇಲ್ ಏನ್ ಕೂಡಿದೆ ಅಂದ್ರಿಗಿನ ಟ ಪ್ಲಸ್ ಎ ಕೂಡಿರ್ತಕ್ಕಂಥ ಸ್ವರ ಕೂಡಿರ್ತಕ್ಕಂಥದ್ದು, ವ್ಯಂಜನ ಪ್ಲಸ್ ಸ್ವರ ಕೂಡಿರ್ತಕ್ಕಂಥ ಟೇ ಟೇ ಅಂತಕ್ಕಂಥದ್ದು ಆಗುತ್ತೆ. ಇಲ್ಲ ಇಲ್ಲ ಏನು ಕೂಡಿಲ್ಲ, ಇಲ್ಲಿ ಬರೀ ವ್ಯಂಜನ ಇರ್ತಕ್ಕಂಥದ್ದು ಇಲ್ಲ ಅಷ್ಟೇನೆ. ಓಕೆನಾ? ಅಂದ್ರೆ ಇದನ್ನ ಬಿಡಿಸಿ ಬರೆದಿದ್ದೇವೆ. ಮಾಲೀಕ ಅಂದ್ರೆ ಮಾ ಅಂತಂದಾಗ ಏನಂತೆ ಮ ಪ್ಲಸ್ ಆ ಸ್ವರ ಕೂಡಿರ್ತಕ್ಕಂಥದ್ದು ಮಾ ಆಗುತ್ತೆ. ಲೀ ಅಂತಿದ್ದಾಗ ಲ್ ಪ್ಲಸ್ ಇ ಅಂತಕ್ಕಂಥ ಇ ಅಂತಕ್ಕಂಥ ಸ್ವರ ಸೇರುತ್ತೆ ಈ ಒಂದು ಅಲ್ಲಿಗೆ. ಓಕೆ, ಕ ಅಂತಂದಾಗ ಏನತ್ತೆ ಕ ಅನ್ನೋ ವ್ಯಂಜನಕ್ಕೆ ಆ ಅಂತಕ್ಕಂಥ ಸ್ವರ ಸೇರುತ್ತೆ. ಈ ರೀತಿಯಾಗಿ ನೀವು ಬಿಡಿಸ್ತಾ ಬರೀತಾ ಹೋಗಿ ಮಕ್ಕಳೇ. ಓಕೆನಾ? ಓಕೆ, ಆ ಪ್ರತ್ಯೇಕಿಸಿ ಬರೀರಿ ಅಂದ್ರೆ ಈ ರೀತಿಯಾಗಿ ಬರೀತಾ ಹೋಗಿ. ಓಕೆ, ಆ ಅಂತ ನೋಡಿ ಮುಂದೇನು ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಟೆಕ್ಸ್ಟ್ ಬುಕ್ ನಲ್ಲಿ ಕೊಟ್ಟಿರ್ತಕ್ಕಂಥದ್ದು ಸಜಾತಿ ಮತ್ತು ವಿಜಾತಿ ಪದಗಳು ಆರಿಸಿ ಬರಬೇಕಾಗುತ್ತೆ. ಓಕೆನಾ? ಇದೆ ಇಲ್ಲಿ ತಿಳಿಸಿದ್ದೀನಿ. ಸಜಾತಿ ಸಂಯುಕ್ತ ಸಂಯುಕ್ತ ಅಕ್ಷರ ಇಲ್ಲಿ ಬರೆದೀನಿ, ವಿಜಾತಿ ಸಂಯುಕ್ತ ಅಕ್ಷರ ಇಲ್ಲಿ ಬರೆದಿರ್ತಕ್ಕಂಥದ್ದು. ಇಲ್ಲಿ ಸಜಾತಿಯಲ್ಲಿ ಅಮ್ಮ, ಪುಕ್ಕಟೆ, ಹಣ್ಣಿನ ರಸ, ಮಣ್ಣು, ಶುದ್ಧ, ಹಗ್ಗ, ಹುನ್ನಾರ ಅಂತಕ್ಕಂಥದ್ದು ಬರುತ್ತೆ. ವಿಜಾತಿಯಲ್ಲಿ ದಿನಪತ್ರಿಕೆ, ಅಗತ್ಯ, ವಸ್ತು, ನಿಲ್ದಾಣ, ಸಂಪ್ರದಾಯ, ಸಂಸ್ಕೃತಿ, ಪ್ರವಾಸ, ಶಕ್ತಿ ಅಂತಕ್ಕಂಥದ್ದು ಬರುತ್ತೆ. ಮುಂದಿನ ನೋಡ್ತೋಣ. ಇಲ್ಲಿ ನೋಡಿ ಮಕ್ಕಳೇ, ಕೊಟ್ಟಿರುವ ಪದಗಳ ತದ್ಭವ ರೂಪ ಬರೆಯಿರಿ ಅಂತ ಒಂದೊಂದಾಗಿ ತಿಳಿತೋಣ. ಇಲ್ಲಿ ನೋಡಿ, ಮೊದಲನೇದು ವರ್ಷ ಅಂದ್ರೆ ವರುಷ ಅಂತಕ್ಕಂಥದ್ದು, ಪ್ರಾಣ ಅಂತಕ್ಕಂಥದ್ರೆ ಹರಣ ಅಂತಕ್ಕಂಥ ತದ್ಭವ ರೂಪ, ಶಕ್ತಿ ಅಂತಕ್ಕಂಥದ್ದು ಶಕ್ತಿಗೆ ಶಕುತಿ ಅಂತಕ್ಕಂಥ ತದ್ಭವ ರೂಪ, ಪುಣ್ಯ ಪುಣ್ಯಕ್ಕೆ ತದ್ಭವ ರೂಪ ಪುಣ್ಯ ಅಂತಕ್ಕಂಥದ್ದು. ಓಕೆ ರೈಟ್, ಮುಂದೆ ನೋಡ್ತೋಣ. ಇಲ್ಲಿ ನೋಡಿ, ನಾಲ್ಕನೇದು ಕೊಟ್ಟಿರುವ ಪದಗಳಲ್ಲಿರುವ ದೇಶೀಯ ಮತ್ತು ಅನ್ಯ ದೇಶೀಯ ಪದಗಳ ಆರಿಸಿ ಬರೆಯಿರಿ ಅಂತ ಕೊಟ್ಟಿದೆ. ಇದರಲ್ಲಿ ದೇಶೀಯ ಪದಗಳು ಮತ್ತು ಅನ್ಯ ದೇಶೀಯ ಪದಗಳು ಬೇರೆ ಬೇರೆ ಬರೀಬೇಕಂತ ತೋರಿಸ್ತಾ ಹೋಗ್ತೇನೆ ನೋಡಿ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ದೊಡ್ಡದು, ಬಸ್ಸು, ಬರ್ಗರ್, ಪಾನಕ, ವಾಟರ್, ಸಣ್ಣ, ಹುನ್ನಾರ ಅಂತ ಇದೆ. ಇದರಲ್ಲಿ ಏನಾದ್ರೆ ದೇಶೀಯ ಪದಗಳು ಯಾವ ಅಂದ್ರೆ ದೊಡ್ಡದು, ಪಾನಕ, ಸಣ್ಣ, ಹುನ್ನಾರ ಅಂತಕ್ಕಂಥದ್ದು ಇದು ದೇಶೀಯ ಪದಗಳು. ಅನ್ಯ ದೇಶೀಯ ಪದಗಳು ಯಾರೇ ಬಸ್ಸು, ಬರ್ಗರ್, ವಾಟರ್ ಅಂತಕ್ಕಂಥದ್ದು ಇದು ಅನ್ಯ ದೇಶೀಯ ಪದಗಳಾಗುತ್ತೆ. ಓಕೆ, ಹಾಗಾದ್ರೆ ಮಕ್ಕಳೇ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟು ಆಯ್ತು. ಇಷ್ಟು ಹೋದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಸಮ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾರ್ಜ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.